ಮೋಕ್ಷದ ಬಗ್ಗೆ ಯೋಚಿಸಿದಾಗ ಒಂದು ಪ್ರಶ್ನೆ ಮೂಡುತ್ತೆ. ಒಮ್ಮೆ ನಂಬಿದ್ರೆ ಸಾಕೆ, ಅಥವಾ ಅದೊಂದು ಜೀವನ ಪರ್ಯಂತದ ನಿರಂತರವಾದ ಪ್ರಯಾಣನ? ಬನ್ನಿ, ಇಂದು ನಾವು ಈ ದೇವತಾಶಾಸ್ತ್ರೀಯ ದೃಷ್ಟಿಕೋನವನ್ನ ಸ್ವಲ್ಪ ಆಳವಾಗಿ ನೋಡೋಣ. ಹಾಗಾದ್ರೆ ಈ ಆಕರಗಳು ಕೇಳುವ ಮೂಲಭೂತ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಮೋಕ್ಷವನ್ನು ಪಡೆಯಲು ಕೇವಲ ನಂಬಿಕೆ ಒಂದೇ ಸಾಕಾಗುತ್ತಾ? ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕಾದ್ರೆ ನಾವು ಮೊದಲು ಸಮಸ್ಯೆಯ ಮೂಲಕ್ಕೆ ಹೋಗ್ಬೇಕು. ನೋಡಿ, ಆಕಾರಗಳ ಪ್ರಕಾರ ಎಲ್ಲವೂ ಪಾಪ ಮತ್ತು ಮರಣದ ಸುತ್ತವೇ ಸುತ್ತುತ್ತೆ. ಈ ಪಯಣದ ಆರಂಭ ಎಲ್ಲಿಂದ ಅಂದ್ರೆ ಪಾಪದಿಂದ. ಅದೇ ಮರಣದ ಆರಂಭ. ಇಲ್ಲಿ ಮರಣ ಅಂದ್ರೆ ಕೇವಲ ಶಾರೀರಿಕ ಅಂತ್ಯ ಅಂತಲ್ಲ, ಅದಕ್ಕಿಂತ ಆಳವಾದ ಅರ್ಥವಿದೆ. ಈ ಆಕರಗಳು ಹೇಳೋ ಪ್ರಕಾರ ನಿಜವಾದ ಮರಣ ಅಂದ್ರೆ ದೇವರಿಂದ ಆಧ್ಯಾತ್ಮಿಕವಾಗಿ ದೂರ ಆಗೋದು. ಇದು ಇಡೀ ವಾದಕ್ಕೆ ಅಡಿಪಾಯ. ಅಂದ್ರೆ ವಿಷಯ ಇಷ್ಟೇ, ಪಾಪ ಅನ್ನೋದು ಒಂದು ಬೇರ್ಪಡುವಿಕೆಯನ್ನ, ಅಂದ್ರೆ ಆಧ್ಯಾತ್ಮಿಕ ಮರಣವನ್ನ ಉಂಟು ಮಾಡುತ್ತೆ. ಅದನ್ನ ಹೇಗಾದ್ರೂ ಮಾಡಿ ಜಯಿಸ್ಲೇಬೇಕು. ಇಲ್ಲಿಂದ ಕಥೆ ಒಂದು ಹೊಸ ತಿರುವು ಪಡೆಯುತ್ತೆ. ಅದೇ ಪವಿತ್ರಾತ್ಮನ ಆಗಮನ. ಇದು ಮೋಕ್ಷದ ಮಾರ್ಗದಲ್ಲಿ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಈ ಹೊಸ ಆರಂಭ ಅನ್ನೋದು ಮೂರು ಹಂತಗಳಲ್ಲಿ ನಡೆಯುತ್ತೆ. ಮೊದಲನೇದಾಗಿ ಯೇಸುವಿನ ರಕ್ತದ ಮೂಲಕ ಪಾಪಗಳಿಗೆ ಕ್ಷಮೆ ಸಿಗುತ್ತೆ. ಆಮೇಲೆ ಪವಿತ್ರಾತ್ಮ ಬಂದು ನಂಬಿಕೆಯುಳ್ಳವರಲ್ಲಿ ನೆಲೆಸುತ್ತಾನೆ. ಕೊನೆಗೆ ಇದೇ ಆತ್ಮ ಭವಿಷ್ಯದಲ್ಲಿ ಸಿಗುವ ಹೊಸ ಜೀವನಕ್ಕೆ ಒಂದು ಗ್ಯಾರಂಟಿ ಇದ್ದ ಹಾಗೆ. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಈ ಹೊಸ ಆರಂಭ ಸಿಕ್ಕಿದ ಮೇಲೆ ಒಂದು ದೊಡ್ಡ ಸಂಘರ್ಷ ಶುರುವಾಗುತ್ತೆ. ನೋಡಿ, ಶರೀರಾನುಸಾರವಾಗಿ ಬದುಕಿದ್ರೆ ಸಾವು, ಆದ್ರೆ ಆತ್ಮನಿಂದ ಶರೀರದ ಕೆಟ್ಟ ಕೆಲಸಗಳನ್ನ ಸಾಯಿಸಿದ್ರೆ ಬದುಕು ಅಂತ ಹೇಳಲಾಗಿದೆ. ಇದೇ ನಂಬಿಕೆ ಮತ್ತು ಸ್ವತಂತ್ರ ಇಚ್ಛೆಯ ನಡುವಿನ ಹೋರಾಟ. ಪ್ರತಿಯೊಬ್ಬ ನಂಬಿಕೆಯುಳ್ಳವರ ಒಳಗೂ ನಡೆಯುವ ಒಂದು ನಿರಂತರ ಆಂತರಿಕ ಯುದ್ಧ. ಇದನ್ನೇ ಹೀಗೆ ಅರ್ಥ ಮಾಡ್ಕೊಳ್ಬೋದು. ಒಂದ್ ಕಡೆ ಶರೀರದ ಆಸೆಗಳು, ಅಂದ್ರೆ ಹಳೆಯ ಪಾಪದ ಚಟಗಳು ನಮ್ಮನ್ನ ಮತ್ತೆ ಸಾವಿನ ಕಡೆಗೆ ಎಳೆಯುತ್ತೆ. ಇನ್ನೊಂದ್ ಕಡೆ ಪವಿತ್ರಾತ್ಮನ ಮಾರ್ಗದರ್ಶನ, ಅದು ಹೊಸ ನೀತಿಯುತ ಜೀವನದ ಕಡೆಗೆ ನಮ್ಮನ್ನ ನಡೆಸುತ್ತೆ. ಇದೊಂದು ನಿರಂತರ ಸೆಣಸಾಟ. ಈಗ ಒಂದು ಪ್ರಶ್ನೆ ಬರಬಹುದಲ್ವಾ? ಪವಿತ್ರಾತ್ಮ ನಮ್ಮಲ್ಲೇ ಇದ್ರೆ ಈ ಯುದ್ಧದಲ್ಲಿ ನಮಗೆ ಮೊದಲೇ ಗೆಲುವು ಸಿಕ್ಕಿದ ಹಾಗಲ್ವಾ? ಅವರೇ ಯಾಕೆ ನಮ್ಮ ಪರವಾಗಿ ಆಯ್ಕೆ ಮಾಡಬಾರ್ದು? ಆದರೆ ಆಕರಗಳು ಈ ಬಗ್ಗೆ ತುಂಬಾ ಸ್ಪಷ್ಟವಾಗಿದೆ. ದೇವರು ನಮಗೆ ಕೃಪೆ, ಶಕ್ತಿ ಎಲ್ಲವನ್ನೂ ಕೊಡ್ತಾರೆ. ಆದರೆ ನಮ್ಮ ಸ್ವತಂತ್ರ ಇಚ್ಛೆಯನ್ನ ಎಂದಿಗೂ ಕಸಿದುಕೊಳ್ಳೋದಿಲ್ಲ. ಆಯ್ಕೆ ಯಾವಾಗಲೂ ನಮ್ಮದೇ. ಇದು ವಿಷಯವನ್ನ ಇನ್ನಷ್ಟು ಗಂಭೀರ ಮಾಡುತ್ತೆ. ಯಾಕಂದ್ರೆ ಇದರರ್ಥ ಒಬ್ರು ಮೋಕ್ಷದ ಮಾರ್ಗದಿಂದ ಹೊರಗೂ ಹೋಗ್ಬೋದು. ದಾರಿ ತಪ್ಪೋ ಸಾಧ್ಯತೆ ನಿಜಕ್ಕೂ ಇದೆ. ಹಾಗಿದ್ರೆ ಒಬ್ಬ ನಂಬಿಕೆಯುಳ್ಳವರು ಹೇಗೆ ದಾರಿ ತಪ್ಪಬಹುದು? ನೋಡಿ, ಪವಿತ್ರಾತ್ಮನನ್ನ ದುಃಖಪಡಿಸುವುದರಿಂದ, ಅವರನ್ನ ನಂದಿಸುವುದರಿಂದ, ಅಥವಾ ತಮ್ಮ ಶರೀರವನ್ನೇ ಅಪವಿತ್ರ ಮಾಡಿಕೊಳ್ಳುವುದರಿಂದ.
ಹೀಗೆ ಮಾಡಿದಾಗ ನಂಬಿಕೆಯಿಂದ ದೂರ ಸರಿಯುವ, ಅಕ್ಷರಶಃ ನಂಬಿಕೆಯ ಹಡಗೆ ಒಡೆದು ಹೋಗುವ ಅಪಾಯ ಇರುತ್ತೆ. ಇಲ್ಲಿ ಆಕರಗಳು ಒಂದು ಬಹಳ ಬಹಳ ಗಂಭೀರವಾದ ಎಚ್ಚರಿಕೆ ಕೊಡುತ್ತೆ. ಒಮ್ಮೆ ದೇವರ ಬೆಳಕನ್ನ, ಅವರ ಕೃಪೆಯನ್ನ ಅನುಭವಿಸಿ ಉದ್ದೇಶಪೂರ್ವಕವಾಗಿ ಅದರಿಂದ ದೂರ ಸರಿದು ಹೋದ್ರೆ ಅಂಥವರನ್ನ ಮತ್ತೆ ಮಾನಸಾಂತರಕ್ಕೆ ತರೋದು ಅಸಾಧ್ಯ ಅಂತ ಹೇಳಲಾಗಿದೆ. ಇದರ ಹಿಂದಿನ ತರ್ಕ ಏನು ಗೊತ್ತಾ? ಕೃಪೆಯನ್ನ ಪಡೆದ ಮೇಲೂ ಜಾಣಿ ಜಾಣಿ ಪಾಪದಲ್ಲಿ ಮುಂದುವರಿಯುವುದು ಅಂದ್ರೆ ಕ್ಷಮೆಯನ್ನೇ ಸಾಧ್ಯವಾಗಿಸಿದ ಆ ಮಹಾತ್ಯಾಗವನ್ನೇ ತಿರಸ್ಕರಿಸಿದ ಹಾಗೆ. ಇದು ಕೃಪೆಯ ಆತ್ಮನನ್ನೇ ಅವಮಾನಿಸಿದಂತೆ. ಸರಿ, ಈ ಇಡೀ ಜೀವನನೇ ಒಂದು ಹೋರಾಟ ಅನ್ನೋದಾದ್ರೆ ಕೊನೆ ಗೆದ್ದವರು ಯಾರು ಅಂತ ನಿರ್ಧಾರ ಆಗೋದು ಹೇಗೆ? ಇದು ನಮ್ಮನ್ನ ಅಂತಿಮ ತೀರ್ಪಿನ ಹಂತಕ್ಕೆ ಕರ್ಕೊಂಡೋಗುತ್ತೆ. ಮಹಾಶ್ವೇತ ಸಿಂಹಾಸನದ ತೀರ್ಪು, ಇದು ಆ ಅಂತಿಮ ಕ್ಷಣ. ಆಕಾರಗಳ ಪ್ರಕಾರ ಇದು ಪ್ರತಿಯೊಬ್ಬರ ಜೀವನದ ಸಾರ್ವಜನಿಕ ಲೆಕ್ಕಾಚಾರ. ಎಲ್ಲರ ಕಾರ್ಯಗಳು ಪುಸ್ತಕಗಳಲ್ಲಿ ದಾಖಲಾಗಿರ್ತವೆ. ಹಾಗಾದ್ರೆ ಆ ಕೊನೆಯ ದಿನ ನಂಬಿಕೆಯನ್ನ ಅಳೆಯುವ ಅಂತಿಮ ಮಾನದಂಡ ಯಾವುದು? ಯಾವುದರ ಆಧಾರದ ಮೇಲೆ ತೀರ್ಪು ನಡೆಯುತ್ತೆ? ಉತ್ತರ ತುಂಬಾ ಸರಳ ಮತ್ತು ನೇರ. ನಂಬಿಕೆಯನ್ನ ಅದರ ಕಾರ್ಯಗಳಿಂದಲೇ ಅಳೆಯಲಾಗತ್ತೆ. ಇದು ಈ ಆಕರಗಳ ಮೂಲಭೂತ ಸಿದ್ಧಾಂತ. ಹಾಗಿದ್ರೆ ನಿಜವಾದ ನಂಬಿಕೆಯ ಸಾಕ್ಷಿಗಳು ಯಾವುವು? ಆತ್ಮನ ಮಾರ್ಗದರ್ಶನಕ್ಕೆ ವಿಧೇಯರಾಗಿರುವುದು, ದೇವರ ಕೃಪೆಯನ್ನ ತಿರಸ್ಕರಿಸದೇ ಇರುವುದು, ನೆರೆಯವರನ್ನ ಪ್ರೀತಿಸುವುದು ಮತ್ತು ಆತ್ಮನ ಫಲಗಳನ್ನ ಜೀವನದಲ್ಲಿ ತೋರಿಸುವುದು. ಒಟ್ಟಾರೆಯಾಗಿ ಒಬ್ಬರ ಜೀವನದ ಕಾರ್ಯಗಳೇ ಅವರ ನಂಬಿಕೆಗೆ ಸಾಕ್ಷಿ. ಇಲ್ಲೊಂದು ಸೂಕ್ಷ್ಮ ವ್ಯತ್ಯಾಸವನ್ನೂ ತೋರಿಸಲಾಗಿದೆ. ತಮ್ಮ ಪ್ರಾಣವನ್ನೇ ಕೊಟ್ಟು ನಂಬಿಕೆಯನ್ನ ಸಾಬೀತುಪಡಿಸಿದ ಹುತಾತ್ಮರು ಮತ್ತು ತಮ್ಮ ಜೀವನದುದ್ದಕ್ಕೂ ಕಾರ್ಯಗಳ ಮೂಲಕ ನಂಬಿಕೆ ತೋರಿಸಿದ ಇತರ ಸಂತರು, ಇಬ್ರಿಗೂ ಮೋಕ್ಷ ಸಿಕ್ಕರೂ ಹುತಾತ್ಮರಿಗೆ ಹೆಚ್ಚಿನ ಪ್ರತಿಫಲವಿದೆ. ಆದರೆ ಇಬ್ಬರು ಮೋಕ್ಷಕ್ಕೂ ಆಧಾರ ಸಾಬೀತಾದ ಸಕ್ರಿಯ ನಂಬಿಕೆ. ಮತ್ತೊಂದು ಮುಖ್ಯವಾದ ವಿಷಯ ಅಂದ್ರೆ, ಈ ಅಂತಿಮ ತೀರ್ಪು ಯಾವುದೇ ಮುಚ್ಚಿದ ಕೋಣೆಯಲ್ಲಿ ನಡೆಯುವುದಿಲ್ಲ. ಇದು ಸಾರ್ವಜನಿಕವಾಗಿರುತ್ತೆ. ಯಾಕಂದ್ರೆ ದೇವರ ನ್ಯಾಯ ಇಡೀ ಸೃಷ್ಟಿಗೆ ಅರ್ಥವಾಗಬೇಕು, ಎಲ್ಲರಿಗೂ ಮನದಟ್ಟಾಗಬೇಕು. ಹಾಗಾಗಿ ಕೊನೆಯದಾಗಿ ಉಳಿಯೋ ಪ್ರಶ್ನೆ ಇದು: ಆ ಅಂತಿಮ ದಿನದಂದು ಒಬ್ಬರ ನಂಬಿಕೆಯನ್ನು ಯಾವುದು ಸಾಬೀತುಪಡಿಸಬಹುದು? ಈ ದೃಷ್ಟಿಕೋನದ ಪ್ರಕಾರ ಒಬ್ಬರ ಇಡೀ ಜೀವನದ ಕಥೆಯೇ ಅವರ ನಂಬಿಕೆಯ ನಿಜವಾದ ಪುರಾವೆಯಾಗಿ ನಿಲ್ಲುತ್ತದೆ.